ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡ್ತಿಲ್ಲ, ನಾನು ಮಾಡೋದು ಇಲ್ಲ. ಸೊ ಕಲಿಬೇಕು ಅನ್ನೋರು ನಂದು ಈ ಬ್ಯಾಚು ನಿನ್ನೆ ಸ್ಟಾರ್ಟ್ ಆಗಿದೆ. ಸೊ ಇನ್ನೂ ಕೂಡ ಆಪರ್ಚುನಿಟೀಸ್ ಇದೆ, ಜಾಯ್ನ್ ಆಗಿ ಬೇಕಾದ್ರೆ ಕಲೀರಿ, ಓಕೆನಾ? ಸೊ ಲೈಕ್ ತುಂಬ ಜನ ಕೇಳ್ತಿದ್ರಿ, ನಂದು ಈ ಮಂತಿಂದು P&L upload ಮಾಡಿ ಸರ್, ನಮಗೂ ಒಂದು ಐಡಿಯಾ ಸಿಗುತ್ತೆ ಅಂತ. ಸೊ ಈ ಮಂತಿಂದು ನಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ನಿಮಗೆ ಕ್ಲಿಯರಾಗಿ ಒಂದು ಡೈರೆಕ್ಷನ್ ಕೊಡ್ತಾ ಇದ್ದೀನಿ ನೋಡಿ. ಸೊ ಈ ಮಂತಲ್ಲಿ 4 ಲಾಸ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಆಲ್ಮೋಸ್ಟ್ 4 ಲಾಸು, ಇನ್ನು ಉಳಿದಿದ್ದನ್ನು ಪ್ರಾಫಿಟಲ್ಲಿ ಕ್ಲೋಸ್ ಮಾಡಿದ್ದೀನಿ. ಸೊ ನಾನು ಟೋಟಲ್ ಟ್ರೇಡಿಂಗಲ್ಲಿ ಮಾಡಿರೋದು ಎಕ್ಸಾಕ್ಟಾಗಿ ನಿಮಗೆ ಆಲ್ಮೋಸ್ಟ್ ಆಲು ಲೈಕ್ 1,84,000ಲ್ಲಿ 30,000 ರುಪೀಸ್ ಚಾರ್ಜಸ್ ಹೋಗಿದೆ. ಚಾರ್ಜಸ್ ಇನ್ನೂ ಸ್ವಲ್ಪ ಕಡಿಮೆ ಮಾಡಬೇಕು. ಕೆಲವೊಂದು ದಿನ 2-3 ಟ್ರೇಡ್ಸ್ ಆದಾಗ ಸ್ವಲ್ಪ ಚಾರ್ಜಸ್ ಹೈ ಆಗಿದೆ ಅಷ್ಟೇ. That's okay, it is acceptable for me. So 1,53,000 earn ಮಾಡ್ಕೊಂಡಿದ್ದೀನಿ, ಓಕೆನಾ? ಸೊ 1,53,000 ಅರ್ನ್ ಮಾಡಿದ್ದೀನಿ. ಸೊ ಆಲ್ಮೋಸ್ಟ್ ಲೈಕ್ ಅಕೌಂಟಿಗೆ 1,53,000 ತನಕ ಬಂದಿದೆ ಈ ಮಂತಲ್ಲಿ. ಇನ್ನೇನು ಎಕ್ಸ್ಟ್ರಾ ಇದು ಮಾಡ್ಕೊಂಡಿಲ್ಲ. ಸೊ ಪೇಷನ್ಸ್ ಇಟ್ಕೊಳ್ಳಿ, ನೀವು ಕೂಡ ಆರಾಮ್ಸೆ ಇದನ್ನು ಮನಿನ ಮಾಡ್ಬೋದು ಮಾರ್ಕೆಟಲ್ಲಿ. ತಾಳ್ಮೆ ಇಟ್ಕೊಬೇಕಷ್ಟೇ. ತಾಳ್ಮೆ ಇದ್ದರೆ you can make money. So patience ಇಲ್ಲ ಅಂದರೆ always you cannot make anything in the market. So ನಾನು ಇಷ್ಟು ಮಾಡಬೇಕಾದ್ರೆ ಲೈಕ್ ನೆನ್ಪಿಟ್ಕೊಳ್ಳಿ, ಒಂದೇ ಥಿಂಗ್ ನಾನು ನಿಮಗೆ ಹೇಳೋದು, always focus on one strategy. So second, ನಿಮಗೆ always you make it like fixed quantity in the market. ನಿಮಗೆ ಡೈಲಿ ಪ್ರಾಫಿಟ್ ಆಗಲಿ ಲಾಸ್ ಆಗಲಿ ಫಿಕ್ಸ್ ಕ್ವಾಂಟಿಟಿ. ಮೂರನೇದು, ಆದಷ್ಟು ಓವರ್ ಟ್ರೇಡಿಂಗ್ ಮಾಡಿಬಿಡಿ, 1 or 2 ಟ್ರೇಡರ್ಸಲ್ಲಿ ಮಾರ್ಕೆಟ್ನ ಕ್ಲೋಸ್ ಮಾಡಲಿಕ್ಕೆ ಟ್ರೈ ಮಾಡಿ. ನಾಲ್ಕನೇದು, wait for your opportunity market. ಬೆಳಿಗ್ಗೆ 9 ಗಂಟೆಗೆ ಮಾರ್ಕೆಟ್ಗೆ ಎಂಟ್ರಿ ಆಗಬೇಕು ಅನ್ನೋದು ಸುಳ್ಳದು. ಸೊ ಆಪರ್ಚುನಿಟೀಸ್ಗೆ ವೆಯ್ಟ್ ಮಾಡಿ, ವೆರಿ ಈಸಿಯಾಗಿ ನಿಮಗೂ ಟ್ರೇಡ್ ಸಿಗುತ್ತೆ. ಈ 4 ಕಾನ್ಸೆಪ್ಟ್ ಇಟ್ಕೊಂಡ್ರೆ ವೆರಿ ಈಸಿಯಾಗಿ ಟ್ರೇಡ್ ಮಾಡ್ಬೋದು. ಆ್ಯಕ್ಚುಲಾಗಿ ನಿಮಗೆ ಇದರಲ್ಲಿ ಇನ್ನೂ ಒಂದು ಟ್ರೂತ್ ಹೇಳ್ತೀನಿ ಕೇಳಿ ಮಾರ್ಕೆಟ್ ಬಗ್ಗೆ. ಲೈಕ್ ಓಕೆ, ಇದು P&L ನಿಮಗೆ ಲೈಕ್ ಇದು ನಿಮಗೆ ತೋರಿಸ್ಬೇಕು ಅಂತ ಕೇಳಿದ್ದೀರಾ, ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ. That's okay. Like whatever, ನೀವು ಇದರಲ್ಲಿ ಏನು ಸಿಗೋದಿಲ್ಲ, because my earnings, ನಾನು ಏನು ಲರ್ನಿಂಗ್ ಕಡೆ ನಿಮಗೆ ಜಾಸ್ತಿ ಸಮಯ ಕೊಡ್ತೀನಿ, ಅದು ನೀವು ಕಲಿತಾ ಹೋಗಿ. ಸೊ ಇವಾಗ ನಾನು ನಿಮಗೆ like real truth of tradings things ಬಗ್ಗೆ ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಸೊ ಇಲ್ಲಿ ನಿಮಗೆ ಆ್ಯಕ್ಚುಲಾಗಿ ನಿಮಗೆ ಎಲ್ಲೇ ಯೂಟ್ಯೂಬಲ್ಲಿ ನೋಡಿದರೂ ರಿಯಲ್ ಟ್ರುತ್ ಆಫ್ ಟ್ರೇಡಿಂಗ್ ಹೇಳೋದಿಲ್ಲ. ಯಾವ್ದು ಗೊತ್ತಾ? ಎಲ್ಲರೂ ನಿಮಗೆ ಚಾರ್ಟ್ ನೋಡಿದರೆ 5 ನಿಮಿಷ, 1 ನಿಮಿಷ, 3 ನಿಮಿಷ, ಕೆಲವರು 15 ನಿಮಿಷ ಇದನ್ನು ನಿಮಗೆ ತೋರಿಸ್ತಾ ಇರ್ತಾರೆ. ಬಟ್ ಅದ್ರ ಬಿಹೈಂಡು ಪ್ರತಿಯೊಬ್ಬರು ಕೂಡ ಹೈಯರ್ ಟೈಮ್ ಫ್ರೇಮ್ ಕ್ಯಾಂಡಲ್ಗಳನ್ನ ವಾಚ್ ಮಾಡಿರ್ತಾರೆ. ನಾನು ಕೂಡ ಅಷ್ಟೇ ಬೆಳಗ್ಗೆ ಟೈಮು ಹೈಯರ್ ಟೈಮ್ ಫ್ರೇಮ್ನ ಚಾರ್ಟ್ನ ವಾಚ್ ಮಾಡಿನೇ ಟ್ರೇಡ್ ಮಾಡ್ತಿದ್ದೆ. ಬಟ್ ಇಶ್ಯೂ ಏನಾಗುತ್ತೆ ಗೊತ್ತಾ, ಅಲ್ಲಿ ಲೋಯರ್ ಟೈಮ್ ಫ್ರೇಮಲ್ಲಿ ನಮಗೆ ಗೊತ್ತಾಗೋದಿಲ್ಲ. ನಾವೇನು ಅಂದ್ಕೊಳ್ತೀವಿ, ಲೋಯರ್ ಟೈಮ್ ಫ್ರೇಮ್ ಪ್ರಕಾರ example this was like a high ಮಾರ್ಕೆಟಲ್ಲಿ ಡಬ್ಲ್ಯೂ ಪ್ಯಾಟ್ರನ್ ಆಯಿತು, ಓ ಮಾರ್ಕೆಟ್ ಬ್ರೇಕ್ಔಟ್ ಆಗುತ್ತೆ. ಯಾಕೆ ಬ್ರೇಕ್ಔಟ್ ಫೇಲ್ಯೂರ್ ಆಯಿತು?
ಸೊ ನಿಮಗೆ ಅದು ಅರ್ಥ ಆಗಬೇಕಲ್ವಾ? ಸೊ ಏನಕ್ಕೆ ಬ್ರೇಕ್ಔಟ್ ಫೇಲ್ಯೂರ್ ಆಯಿತು ಅಂತ. ಸೆಕೆಂಡು, ಮಾರ್ಕೆಟು ಅಗೇನು ವೆರಿ ನೆಕ್ಸ್ಟ್ ಡೇಗೆ ಮಾರ್ಕೆಟು ಎಕ್ಸಾಕ್ಟಾಗಿ ಮಾರ್ಕೆಟು ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಯಿತು, ಮುಂದೆ ಹೋಗ್ಬೇಕಲ್ವಾ, ಯಾಕೆ ಫೇಲ್ ಆಯಿತು? ಸೊ ಇದು ಕ್ವಶನ್ಸ್ಗಳಿಗೆ ಆನ್ಸರು ನಿಮಗೆ ಯಾರೂ ತೃಪ್ತ ಈ ಸತ್ಯನ ಹೇಳಿರಲ್ಲ ಯೂಟ್ಯೂಬಲ್ಲಿ. ಸೊ ಆ ಸತ್ಯನ ಹೇಳಬೇಕಂತಲೇ ನಾನು ಈ ವಿಡಿಯೋನ ಕೂಡ ಮಾಡ್ತಾಯಿರೋದು. ನೆನ್ಪಿಟ್ಕೊಳ್ಳಿ, ಮಾರ್ಕೆಟಲ್ಲಿ M pattern, W pattern, head and shoulder, inverted head and shoulder ಎಲ್ಲದು ಮಾರ್ಕೆಟಲ್ಲಿ ವರ್ಕ್ ಆಗುತ್ತೆ, ಓಕೆನಾ? ಸೊ ಓನ್ಲಿ ನಿಮಗೆ ಗೊತ್ತಿರಬೇಕಷ್ಟೇ ಮಾರ್ಕೆಟಲ್ಲಿ ಯಾವ ಇದ್ರಲ್ಲಿ ವರ್ಕ್ ಆಗುತ್ತೆ ಅಂತ. ನೆನ್ಪಿಟ್ಕೊಳ್ಳಿ, ಮಾರ್ಕೆಟಲ್ಲಿ ಆಲ್ವೇಸ್ ಹೈಯರ್ ಟೈಮ್ ಫ್ರೇಮ್ಸಲ್ಲಿ ನೋಡಿಕೊಂಡು ಇವೆಲ್ಲ ಥಿಂಗ್ಸು ವರ್ಕ್ ಆಗ್ತವೆ. ನಿಮಗೆ ಎಕ್ಸಾಕ್ಟಾಗಿ ಹೈಯರ್ ಟೈಮ್ ಫ್ರೇಮಲ್ಲಿ ಏನಾಗ್ತಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಾನು ಎಲ್ಲಿ ಮಿಸ್ಟೇಕ್ ಮಾಡ್ತಿದ್ದೆ ಅರ್ಲಿ, ಯಾಕೆ ಇವಾಗ ನನಗೆ ಆರಾಮ್ಸೆ ಕನ್ಸಿಸ್ಟೆನ್ಸಿ ಪ್ರಾಫಿಟ್ ಲೆವೆಲ್ ಇನ್ನೂ ಜಾಸ್ತಿ ಆಗಿದೆ ಅನ್ನೋದನ್ನು ಹೇಳ್ತೀನಿ ಕೇಳಿ. ಲೈಕ್ ಅರ್ಲಿಯರ್ ನಾನು ಬೆಳಗ್ಗೆ ಮಾತ್ರ ಹೈಯರ್ ಟೈಮ್ ಫ್ರೇಮಲ್ಲಿ ಏನಾಗಿದೆ ಅಂತ ವಾಚ್ ಮಾಡ್ತಿದ್ದೆ. ಅದಾದಮೇಲೆ ನನಗೂ ಕೂಡ ಚಾರ್ಟ್ಸ್ ನೋಡ್ತಾ ನೋಡ್ತಾ ಹೈಯರ್ ಟೈಮ್ ಫ್ರೇಮ್ ಮರ್ತೇ ಹೋಗಿರೋದು. Then some time trap ಆಗ್ತಿದ್ದು. So ಅದೇ ರೀಸನ್ಗೆ ಏನು ಮಾಡಿದೆ, ದಿಸ್ ಈ ಕೋಡಿಂಗ್ನ ನಾನೇ ಮಾಡ್ಕೊಂಡಿದ್ದೀನಿ. ಇದು 1 ಅವರಲ್ಲಿ ಮಾರ್ಕೆಟಲ್ಲಿ ಪಕ್ಕದಲ್ಲೇ ಮೂವ್ ಆಗ್ತಿರುತ್ತೆ. ಸೊ ಇದು ತುಂಬಾ ಇಂಪಾರ್ಟೆಂಟು, ನಿಮಗೆ ಇದು ಎಲ್ಲಿ ಮೂವ್ ಆಗ್ತಿರುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದ್ರ ಮೇಲೇ ನಾನು ಇವಾಗ ಟ್ರೇಡ್ ಮಾಡ್ತಿರೋದು, ನನಗೆ ಸಕ್ಸಸ್ ಕೂಡ ಈಸಿಯಾಗಿ ಸಿಗ್ತಾ ಇರೋದು ಅದೇ ರೀಸನ್ಗೆ. ಏನಕ್ಕೆ ಈಗ ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಇಲ್ಲೇ ತೋರಿಸ್ತೀನಿ ನೋಡಿ. ಮಾರ್ಕೆಟು ಶಾರ್ಪ್ ಫಾಲ್ ಆಯಿತು, ಓಕೆನಾ? ಸೊ ಹೈಯರ್ ಟೈಮ್ ಫ್ರೇಮ್ ಪ್ರಕಾರ this was the sharp fall. So ನನಗೆ ಬೈಯರ್ಸ್ ಅಗ್ರೆಸಿವ್ ಆದರೆ ಬೈಯರ್ಸ್ ಏನು ಮಾಡಬೇಕು, market should break this level. ಈ ಲೆವೆಲ್ನ ಬ್ರೇಕ್ಔಟ್ ಆದರೆ ಮಾತ್ರ ಬೈಯಿಂಗ್ ಸೈಡ್ ಹೋಗುತ್ತೆ. 5 ಮಿನಿಟ್ಸಲ್ಲಿ ಯಾವುದೇ ಥರದ ಡಬ್ಲ್ಯೂ ಆದ್ರೂ ಬೈಯಿಂಗ್ ಸೈಡ್ ಹೋಗೋದಿಲ್ಲ ಮಾರ್ಕೆಟು, ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಿದೆ ಅಲ್ಲಿ. ಸೊ ಸೆಕೆಂಡ್ ಥಿಂಗು, ಸೊ ನಮಗೆ ವೆರಿ ನೆಕ್ಸ್ಟ್ ಡೇಗೆ ಮಾರ್ಕೆಟು ಏನಕ್ಕೆ ಫೇಲ್ ಆಯಿತು, ಏನಕ್ಕೆ ಮಾರ್ಕೆಟು ಈ ಟ್ರೆಂಡ್ ಲೈನ್ ಫೇಲ್ ಆಯಿತು? Because ಈ smaller time frame trend line ಇದು. ಬಟ್ ಆ್ಯಕ್ಚುಲಾಗಿ ಟ್ರುತ್ ಏನು, ಮಾರ್ಕೆಟು ಈ ಲೆವೆಲಿಂದ ಮೇಲಕ್ಕೆ ಟ್ರೇಡ್ ಮಾಡೋವರೆಗೂ ಮಾರ್ಕೆಟಲ್ಲಿ ಲಾಸ್ ಆಗೋದಂತೂ ಕನ್ಫರ್ಮ್, because buyers ಅಂತೂ ಬರೋದಿಲ್ಲ ಮಾರ್ಕೆಟಲ್ಲಿ. Again this is the like ಇಷ್ಟು ದೂರ ಟ್ರಾವೆಲ್ ಮಾಡಿದೆ, it's a pull back down side market. So ಇದನ್ನೇನು ಹೇಳ್ತೀವಿ, ಕೈಂಡ್ ಆಫ್ ಎನ್ ಪ್ಯಾಟ್ರನ್ ಅಂತಲೇ ಕರೆಯೋದು, ಇನ್ವರ್ಟೆಡ್ ಎನ್ ಪ್ಯಾಟ್ರನ್ ಥರ ಡೌನ್ ಸೈಡ್ ಪುಲ್ ಬ್ಯಾಕ್ ಬಂದಿದೆ. ಸೊ ಇದು ಹೈಯರ್ ಟೈಮ್ ಫ್ರೇಮ್ನ ಟ್ರುತ್ತು ಯಾರೂ ಹೇಳೋದಿಲ್ಲ ನೋಡಿ. ಮಾರ್ಕೆಟಲ್ಲಿ ಯಾರೇ ಸಕ್ಸಸ್ಫುಲ್ ಟ್ರೇಡರ್ ಇದ್ದರೂ ಇದು ಎಲ್ರಿಗೂ ಗೊತ್ತು, ಸಕ್ಸಸ್ ಆಗಿರೋರ್ಗೆ ಎಲ್ರಿಗೂ ಗೊತ್ತು ಇದು ಹೆಂಗೆ ವರ್ಕ್ ಆಗುತ್ತೆ ಅಂತ. ಸೊ ಅವ್ರು ಯಾರು ಬಾಯ್ ಬಿಟ್ಟಿರಲ್ಲ, ಯಾರು ಹೇಳೋದಿಲ್ಲ. ಸೇಮ್ ಲಾಜಿಕ್ ನಾನು ಕೂಡ ಅಷ್ಟೇ, ಲೈಕ್ ಇವಾಗ ಡೈರೆಕ್ಟ್ ಚಾರ್ಟಲ್ಲಿ ಮಾಡಿರೋದ್ರಿಂದ ಇನ್ನೂ ಈಸಿ ಆಗುತ್ತೆ. ಮಂಡೇಗೆ ಏನಾಗ್ಬೋದು, ಪ್ರೆಟಿ ಸಿಂಪಲ್. ಮಂಡೇಗೆ if market opens gap down, market gap down open ಆದರೆ ಮಾರ್ಕೆಟಲ್ಲಿ ಈ ಲೆವೆಲು ಇಲ್ಲ ಈ ಲೆವೆಲಿಂದ ಅಗೇನ್ ಮಾರ್ಕೆಟ್ ರಿವರ್ಸ್ ಆಗುತ್ತೆ, ಅಪ್ಸೈಡ್ ಹೋಗೋದಿಲ್ಲ ಮಾರ್ಕೆಟು. ಯಾಕೆ ಅಪ್ಸೈಡ್ ಹೋಗಲ್ಲ? ಮಾರ್ಕೆಟ್ ಅಪ್ಸೈಡ್ ಹೋಗಬೇಕು ಅಂದರೆ market need to open gap up.
ಸೊ ಗ್ಯಾಪ್ ಅಪ್ ಆದರೆ ಏನಾಗುತ್ತೆ, ಇಲ್ಲಿ ಏನು ಸೆಲ್ ಮಾಡ್ಕೊಂಡು ಕೂತಿಯಾರಲ್ಲ, ಸೊ ಫಸ್ಟ್ ಇವಾಗ ಏನು ಸೆಲ್ ಮಾಡಿದ್ದಾರೆ ಅವ್ರುಗಳ ಸ್ಟಾಪ್ ಲಾಸ್ ಹಿಟ್ಟಾಗುತ್ತೆ ಮಾರ್ಕೆಟಲ್ಲಿ. ಸೊ ಫಸ್ಟು ಅವ್ರುಗಳ ಸ್ಟಾಪ್ ಲಾಸ್ ಹಿಟ್ಟಾಗಿ then market ಕೆಳಗಡೆ ಹೋಗುತ್ತೆ. It means first gap up ಆದರೆ ಇವ್ರುಗಳ ಸ್ಟಾಪ್ ಲಾಸ್ ಹಿಟ್ಟಾಗುತ್ತೆ. So then market slowly slowly hold it for one day, then market will decide whether it will go up side, either it will go down side ಅಂತ ಮಾರ್ಕೆಟ್ then decide ಮಾಡುತ್ತೆ ಮಾರ್ಕೆಟ್ ನಾನು ಯಾವ ಸೈಡ್ ಹೋಗಬೇಕು ಅಂತ. ಅದೇ ಗ್ಯಾಪ್ ಡೌನ್ ಓಪನ್ ಆದರೆ ಆ ಡಿಸೈಡಿಂಗ್ ಝೋನ್ ನಾಳೆಗೆ ಆಗೋದಿಲ್ಲ, ಮಂಡೆಗೆ ಆಗೋದಿಲ್ಲ. ಯಾಕೆ? ಹೈಯರ್ ಟೈಮ್ ಫ್ರೇಮ್ ಪ್ರಕಾರ it's a clear cut selling ಟ್ರೇಡಲ್ಲಿದೆ. So again gap down open ಆದರೆ ಏನಾಗುತ್ತೆ, ಸ್ಮಾಲ್ ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ, it will not go like this, ಈ ಥರ ಅಪ್ಸೈಡ್ ಹೋಗೋದಿಲ್ಲ. ಅವಾಗೇನು ನಮ್ಮ ಲೆವೆಲ್ಸ್ಗಳೇನಿದಾವಲ್ಲ, ಲೈಕ್ 118 ಇರ್ಬೋದು, 236 ಇರ್ಬೋದು, ಲೈಕ್ 382 ಇರ್ಬೋದು, ಈ ಲೆವೆಲ್ಸ್ಗಳಲ್ಲಿ ನಮಗೆ ಮಾರ್ಕೆಟ್ ರಿಜೆಕ್ಷನ್ ಆಗುತ್ತೆ. ಸೇಮ್ ಅದೇ ಲೆವೆಲಾಗಿ ಬಂದಾಗ ನಾವು ಎಕ್ಸಾಕ್ಟಾಗಿ ಮಾರ್ಕೆಟಲ್ಲಿ ಸಿಂಪಲಾಗಿ ಒಂದು ಪ್ಯಾಟ್ರನ್ ನೋಡಿಕೊಂಡು ಡೌನ್ ಸೈಡಿಗೆ ಟ್ರೇಡ್ ಮಾಡಿದ್ರೆ ಆಯಿತು. ಸೊ ಲಾಜಿಕ್ ನಿಮಗೆ ಗೊತ್ತಿರಬೇಕು, always work on higher time frame mind set, trade it on lower time frame. Higher time ಫ್ರೇಮಲ್ಲಿ ನನಗೆ ಗೊತ್ತಪ್ಪ ಮಾರ್ಕೆಟು ಅಪ್ಸೈಡ್ ಹೋಗುತ್ತೆ ಅನ್ನೋದು, then I can take it on upside trade. ಓಕೆನಾ? ಸೊ ನಿಮಗೆ ಅದನ್ನು ರಿಪ್ಲೈ ಹಾಕಿದರೆ ಇನ್ನೂ ಒಂದು ಈಸಿಯಾಗಿ ಲಾಜಿಕ್ಕು ನಿಮಗೆ ಅಪ್ಸೈಡ್ ಹೋಗುತ್ತೆ ಇಲ್ವ ಅನ್ನೋದನ್ನು ನಾನಿವಾಗ ಹೇಳಿದ್ದನ್ನೇ ನಿಮಗೆ ಇಲ್ಲಿ ತೋರಿಸ್ತೇನೆ ನೋಡಿ, ಮಾರ್ಕೆಟ್ ಏನು ಮಾಡಿದೆ ಅಂತ. ಸೊ ಮಾರ್ಕೆಟಲ್ಲೇನು ಈಗ ಸೇಮ್ ಪ್ಯಾಟ್ರನ್ ಆಗೈತಲ್ಲ, ಇದು ಸೇಮ್ ಪ್ಯಾಟ್ರನ್ ಅದ್ರದ್ದು. ಪ್ರೀವಿಯಸ್ ಆಗಿ ಏನು ಮಾರ್ಕೆಟ್ ಚಾರ್ಟ್ ರಿಪೀಟ್ ಆಗುತ್ತೆ ಅನ್ನೋದು ಅದೇ ರೀಸನ್ಗೆ. ಪ್ರೀವಿಯಸ್ಸಲ್ಲಿ ಸೇಮ್ ಪ್ಯಾಟ್ರನ್ ಆಗಿತ್ತು, ಇದು ಕೂಡ same pattern. Market very next day ಏನು ಮಾಡಿದೆ, market open gap up. So gap up open ಆದಾಗ ಏನಾಗುತ್ತೆ, market will sustain. It means these sellers already strength ಕಳ್ಕೊಂಡಿದ್ದಾರೆ. So any dip market will go up side only. So next ಡೇಗೆ ಮಾರ್ಕೆಟು ನಿಮಗೆ ಗ್ಯಾಪ್ ಅಪ್ ಆಗೋದ್ರಿಂದ ಮಾರ್ಕೆಟ್ ಇಲ್ಲೇ ಸಸ್ಟೈನ್ ಆಗಿ ಅಪ್ ಸೈಡ್ ಹೋಗುತ್ತೆ, ಹೋಲ್ಡ್ ಮಾಡುತ್ತೆ. ಸೊ ಬೇಕಿದ್ರೆ ಅದೊಂದು ಚಾರ್ಟ್ ನೀವು ಫುಲ್ ಡೇಗೆ ನೋಡಿದ್ರೆ ಏನು ಮಾಡಿದೆ ಮಾರ್ಕೆಟ್ ಅಂತ, because market went on gap up. Gap up ಆಗಿರೋದ್ರಿಂದ ಸೆಲ್ಲರ್ಸ್ಗಳಿಗೆ ಅಷ್ಟು ಈಸಿಯಾಗಿ ಅಗ್ರೆಸಿವ್ ಆಗಿ ಸೆಲ್ ಮಾಡಲಿಕ್ಕೆ ಮೈಂಡ್ಸೆಟ್ ಇರೋದಿಲ್ಲ, ಆಯಿತಾ? ಸೊ ಇದು gap up range. Very next ಡೇಗೇನು simple chart ರೀಡಿಂಗಲ್ಲಿ ಎಲ್ಲ ಇದೆ. ಸೊ ಇವಾಗ ಅಗೇನ್ ಏನಾಗಿದೆ, ಮಾರ್ಕೆಟಲ್ಲಿ these ಸೆಲ್ಲರ್ಸ್ಗಳು ಡಾಮಿನೇಟ್ ಮಾಡಿದ್ದಾರೆ, ಅವರನ್ನು ತೆಗೆದು ಬೈಯರ್ಸ್ ಡಾಮಿನೇಟ್ ಮಾಡಿ ನಿಲ್ಲಿಸಿದ್ದಾರೆ. There will be two scenario. ನಾವು ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆದರೆ market either wait for it like this gap up is sustain and breakout, market will go upside. So market fail ಯಾವಾಗ ಆಗುತ್ತೆ, ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗಿ ಈ ಲಾಸ್ಟ್ ಬೈಯರ್ ಹೋಪಿಂದ ಕೆಳಗಡೆ ಬಂದರೆ market will go like this. ಯಾಕೆ ಈ ಥರ ಹೋಗುತ್ತೆ? ಬೈಯರ್ಸ್ಗಳಿಗೆ ಗ್ಯಾಪ್ ಅಪ್ ಆಗಿ ಸಸ್ಟೈನ್ ಆಗಿ ಕೆಳಗಡೆ ಬಂದಿದೆ ಅಂದರೆ, ಕೆಳಗಡೆ ಬರ್ತಿದೆ ಅಂದರೆ ಬೈಯರ್ ಸ್ಟಾಪ್ ಲಾಸ್ ಹಿಟ್ ಆಗ್ತಾ ಹೋಗ್ತವೆ, ಇಲ್ಲಿ ಯಾರ್ದು ಸ್ಟಾಪ್ ಲಾಸ್ ಉಳಿಯೋದಿಲ್ಲ. ಸೊ ಅವಾಗ ಮಾರ್ಕೆಟ್ ಕೆಳಗಡೆ ಬರಲೇಬೇಕು. ವೆರಿ ನೆಕ್ಸ್ಟ್ ಡೇಗೆ ಏನು ಮಾಡಿದೆ, ಆಪ್ಷನ್ ಇರೋದು ಹಾಗೇನೆ. ಸೊ ನಿಮ್ಗೆ ಆಲ್ವೇಸ್ ಅದನ್ನು ನೆನ್ಪಿಟ್ಕೋಬೇಕು. ಮಾರ್ಕೆಟ್ ವೆರಿ ನೆಕ್ಸ್ಟ್ ಡೇಗೆ ಏನು ಮಾಡ್ತು, Gap up flattish open, breakout upside breakout, suddenly market ಏನು ಮಾಡಿದೆ? ಸಡನ್ ಫಾಲ್ ಮಾಡಿದೆ. ಸಡನ್ ಫಾಲ್ ಮಾಡಿದಾಗ ನಮ್ಮ ಲೆವೆಲ್ಸ್ಗಳು ಎಷ್ಟು ನೀಟಾಗಿ ವರ್ಕ್ ಆಗಿದೆ ಅನ್ನೋದು ನೀವು ಅಬ್ಸರ್ವ್ ಮಾಡಿ ಇಲ್ಲಿ. ಸೊ ಫಸ್ಟು ಈ ಬ್ರೇಕ್ಔಟ್ ಆಯಿತು ಇಲ್ಲೊಂದು, ಮತ್ತೆ ಮಾರ್ಕೆಟು ಸಡನ್ನಾಗಿ ಫಾಲ್ ಬಂತು. This is a break down zone. Market ಇಲ್ಲಿಂದ ಕೆಳಗಡೆ ಬಂದಿದೆ. ಸೊ ಇವಾಗ ನಿಮಗೆ ಅಗೇನ್ ಬಯರ್ಸ್ ಬರ್ತಾರೆ, ಇಲ್ಲಿ ಕಷ್ಟ ಇದೆ. ಸೊ ಅಟ್ the moment ಒಂದು 2-3 like minutes or hours market ಬರೋದಿಲ್ಲ. ಇವಾಗ ನಿಮಗೆ ಹೈಯರ್ ಟೈಮ್ ಫ್ರೇಮ್ ಏನು ಹೇಳ್ತಿದೆ, ಲೋಯರ್ ಟೈಮ್ ಫ್ರೇಮಲ್ಲಿ ಗೊತ್ತಾಗ್ತಿಲ್ಲ, ನಂಗೆ ಹೈಯರ್ ಟೈಮ್ ಫ್ರೇಮ್ ಕ್ಲಿಯರಾಗಿ ಹೇಳ್ತಿದೆ. Market sharp fall, this is the pull back. So market sustain ಆಗಿಲ್ಲ, market went down. So market either it should hold it here or very sharply it will come down here. So ಎರಡರಲ್ಲಿ ಒಂದು ಮಾಡುತ್ತೆ ಅಂತ. ಸೊ ಏನು ಮಾಡಿದೆ, ಫುಲ್ ಡೇ ಮಾರ್ಕೆಟ್ ಅಲ್ಲೇ ಹೋಲ್ಡ್ ಮಾಡಿದೆ ಅಲ್ವಾ. ಸೊ ಈಗ ವೆರಿ ನೆಕ್ಸ್ಟ್ ಡೇಗೆ ಇವಾಗ ಸಿಂಪಲ್ ಲಾಜಿಕ್ ನಿಮಗಿಲ್ಲಿ ಅರ್ಥ ಮಾಡ್ಕೊಬೇಕಾಗಿರೋದೇನು, ನಿನ್ನೆ ಸೆಲ್ಲರ್ಸು ಡಾಮಿನೇಟ್ ಮಾಡಿ ಕೆಳಗಡೆ ತಗೊಬಂದಿದ್ದಾರೆ ಮಾರ್ಕೆಟ್ನ ಅಲ್ವಾ. ಸೊ ಅಗೇನ್ ಬೈಯರ್ಸು ಲಾಸ್ಟ್ ಅವರ್ಸಲ್ಲಿ ಮಾರ್ಕೆಟ್ನ ಡಾಮಿನೇಟ್ ಮಾಡಿ ಮೇಲಕ್ಕೆ ತಂದಿದ್ದಾರೆ. It means market is an buyers control again. So ಇಲ್ಲಿ ಸೆಲ್ಲರ್ಸ್ಗಳು, ಇಲ್ಲಿದ್ದ ಸೆಲ್ಲರ್ಸ್ಗಳು ವ್ಯಾನಿಷ್ ಆಗಿದ್ದಾರೆ, ನೋ ಸೆಲ್ಲರ್ಸ್ here. So ಇಲ್ಲಿ ಲಾಸ್ಟ್ ಸೆಲ್ಲರ್ಸು ಈ ಮೂಮೆಂಟಲ್ಲಿ ಅವನು ಇರೋದಿಲ್ಲ, ಅವನು ವ್ಯಾನಿಷ್ ಆಗಿದ್ದಾನೆ. ಇಲ್ಲಿ ಮಾರ್ಕೆಟಿಗೆ ಪಾರ್ಟಿಸಿಪೇಷನ್ ಚಾನ್ಸಸ್ ಇರೋದೇನು, two scenario higher time frame ಪ್ರಕಾರ this is the very big support 0.5 level. So this is like a 0.382 level ಕೂಡ ವೆರಿ ಬಿಗ್ ಸಪೋರ್ಟ್ ಮಾರ್ಕೆಟಲ್ಲಿ. ಸೊ ಮಾರ್ಕೆಟ್ ಏನು ಮಾಡುತ್ತೆ, ಮಾರ್ಕೆಟ್ ಏನಾದರೂ ಇಲ್ಲೇ ಸಸ್ಟೈನ್ ಆದರೆ market will give breakout, very ಈಸಿಯಾಗಿ ಬ್ರೇಕ್ಔಟ್ ಕೊಡುತ್ತೆ. ಹೈಯರ್ ಟೈಮ್ ಫ್ರೇಮ್ ಕ್ಲಿಯರಾಗಿ ಹೇಳ್ತಿದೆ I am ready for a breakout ಅಂತ. ಲೋಯರ್ ಟೈಮ್ ಫ್ರೇಮಲ್ಲಿ ನಿಮಗೆ ಅದು ಗೊತ್ತಾಗುತ್ತಾ? ಇಲ್ಲಿ ಗೊತ್ತಾಗ್ತಿಲ್ಲ ನಮಗೆ ಏನಾಗ್ತಿದೆ ಮಾರ್ಕೆಟ್ ಅಂತ. So higher time frame very ಈಸಿಯಾಗಿ ಹೇಳ್ತಾ ಇದೆ, yes market will go for a breakout ಅಂತ. ಏನು ಮಾಡ್ತು, ಡನ್ ಬ್ರೇಕ್ಔಟಾ, market done very easy upside ಬ್ರೇಕ್ಔಟಾ. So breakout ಆಗಿ ರೀಟೆಸ್ಟ್ ಆಗಿ ಮಾರ್ಕೆಟ್ ಅಗೇನ್ ವೆಂಟ್ ಅಪ್ಸೈಡಾ. ಸೊ ಈ ಟ್ರುತ್ನ ಯಾರೂ ನಿಮಗೆ ರಿವೀಲ್ ಮಾಡೋದಿಲ್ಲ ಮಾರ್ಕೆಟಲ್ಲಿ. ವೆರಿ ನೆಕ್ಸ್ಟ್ ಡೇದೇನು, ಈಗ ವೆರಿ ನೆಕ್ಸ್ಟ್ ಡೇ ಟ್ರೇಡ್ ಏನು, ಸಿಂಪಲ್ ಲಾಜಿಕ್ ಇದ್ದಿದ್ದು, ಮಾರ್ಕೆಟ್ ಬ್ರೇಕ್ಔಟ್ ಮಾಡಿ ಹೈಯರ್ ಲೆವೆಲ್ ಹೋಲ್ಡ್ ಮಾಡ್ತಿದೆ. It means market ಏನಾದ್ರು ಗ್ಯಾಪ್ ಅಪ್ ಆದರೆ market will start continue upside only, it will not come down, ಯಾವುದೇ ಕಾರಣಕ್ಕೂ ಕೆಳಗಡೆ ಬರಲ್ಲ. ಬಟ್ ಮಾರ್ಕೆಟ್ ಏನು ಮಾಡ್ತು, ನೆಕ್ಸ್ಟ್ ಡೇಗೆ ಮಾರ್ಕೆಟ್ ಕೆಳಗಡೆ ಗ್ಯಾಪ್ ಡೌನ್ ಓಪನ್ ಆಯಿತು. ಸೊ ಗ್ಯಾಪ್ ಡೌನ್ ಓಪನ್ ಆದ ಕನ್ಫ್ಯೂಷನ್ ಏನು? Either might market go sideways because buyers dominate ಮಾಡಿದ್ದಾರೆ, ಸೈಡ್ ವೇಸ್ ಆಗಬೇಕು ಅಂತ. ಸೊ ಅದೇ ಮಾರ್ಕೆಟ್ ಏನಾದ್ರು ಕಂಟಿನ್ಯೂಸ್ ಆಗಿ ಫಾಲ್ ಬಂದರೆ ಏನಾಗುತ್ತೆ? ಈ ಬಯರ್ಸ್ ಮಾರ್ಕೆಟಿಂದ ಓಡೋಗ್ತಾರೆ. ಈ ಬಯರ್ಸ್ ಓಡೋದ್ರೆ ಮಾರ್ಕೆಟಿಂದ ಏನಾಗುತ್ತೆ? Market again it will go down side only, up side ಹೋಗೋದಿಲ್ಲ. ಅಪ್ ಸೈಡ್ ಹೋಗ್ಲಿಕ್ಕೆ ಮಾರ್ಕೆಟು ಗ್ಯಾಪ್ ಅಪ್ ಆಗಿಲ್ಲ, ಗ್ಯಾಪ್ ಡೌನ್ ಓಪನ್ ಆಗಿದೆ. ಸೊ ಸ್ಟ್ರೆಂತ್ ಇಲ್ಲ ಮಾರ್ಕೆಟಲ್ಲಿ. ಮಾರ್ಕೆಟಲ್ಲಿ ಸ್ಟ್ರೆಂತ್ ಇಲ್ಲ ಅಂದಾಗ ಮಾರ್ಕೆಟ್ ಯಾವುದೇ ಕಾರಣಕ್ಕೂ ಅವತ್ತಿನ ದಿನ ಅಪ್ ಸೈಡ್ ಹೋಗೋದಿಲ್ಲ. ಸೇಮ್ ಲಾಜಿಕ್ ಮಾರ್ಕೆಟ್ ವರ್ಕ್ ಆಗ್ತಿರೋದು. ಹೋಪ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಲಾಜಿಕ್ಕು ಎರಡು ಕೂಡ ಅರ್ಥ ಆಗಿದೆ. ಮಾರ್ಕೆಟ್ ಏನು ಮಾಡ್ತಿದೆ, ಮಾರ್ಕೆಟ್ ಹೇಗೆ ವರ್ಕ್ ಆಗ್ತಿದೆ, ಎರಡು ಕೂಡ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. This is the simple logic, simple thing. ಕಲಿಬೇಕು ಅನ್ನೋರು ಇವತ್ತು ಕೂಡ ನಿಮಗೆ ಆಪ್ಷನ್ ಇದೆ, ಜಾಯ್ನ್ ಆಗಿ ಕಲೀರಿ. Okay, thank you all.